ಫೋನ್ ನಂಬರಲ್ಲಿ ನಂಬರ್ 7 ಅನ್ನೋದು ರಿಪೀಟ್ ಆಗ್ತಾ ಇದ್ದರೆ, ಫಾರ್ ಎಕ್ಸಾಂಪಲ್ 2 ಸಲ, 3 ಸಲ, 4 ಸಲ ಈ ರೀತಿ ಓವರಾಗಿ ರಿಪೀಟ್ ಆಗ್ತಾ ಇದ್ದರೆ ಆ ವ್ಯಕ್ತಿ ಜೀವನದಲ್ಲಿ ಯಾವ ರೀತಿ ಆ ನಂಬರ್ ಅನ್ನೋದು ಪರಿಣಾಮ ಬೀಳುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಂಬರ್ 7 ಯಾವಾಗ ರಿಪೀಟ್ ಆಗುತ್ತೋ ಆ ವ್ಯಕ್ತಿ ಜೀವನದಲ್ಲಿ ಆಧ್ಯಾತ್ಮಿಕ ಒಲವು ಅನ್ನೋದು ಜಾಸ್ತಿ ಆಗುತ್ತೆ. ಫ್ಯಾಮಿಲಿನಲ್ಲಿ ಏನಾದರೂ ಪ್ರಾಬ್ಲಮ್ಸ್ಗಳು ಬರುವಂಥದ್ದು ಸಂಭವ ಇರುತ್ತೆ. ಹಾಗೆ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ನ ನೋಡುವಂಥದ್ದು, ಮೂಡ್ ಸ್ವಿಂಗ್ ಆಗ್ತಾ ಇರೋದು, ಇಂಟರ್ನಲ್ಲಿ ಬ್ಲಾಕೇಜಸ್ ಆಗಿಬಿಟ್ಟು ಮನಸ್ಸಿನಲ್ಲಿ ಏನೋ ಒಂದು ಕೊರಗನ್ನು ಪಡುವಂಥದ್ದು, ಮೈಂಡು ಡಿಸ್ಟರ್ಬ್ ಆಗಿರುವಂಥದ್ದು, ಈ ರೀತಿಯೆಲ್ಲ ಆ ವ್ಯಕ್ತಿ ಅನುಭವಿಸುವಂತಹ ಚಾನ್ಸಸ್ ಇರುತ್ತೆ. ಹಾಗೆ ಆ ವ್ಯಕ್ತಿ ಒಂಟಿತನವನ್ನು ಅನುಭವಿಸ್ತಾ ಹೋಗ್ತಾರೆ. ಫ್ಯಾಮಿಲಿನಲ್ಲಿ ಡಿಸಪಾಯಿಂಟ್ಮೆಂಟ್ಗಳು ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ಚಿಲ್ಡ್ರನ್ ಇಶ್ಯೂಸು, ಮನಿ ಇಶ್ಯೂಸು, ಹಾಗೆ ಓವರಾಗಿ ಥಿಂಕಿಂಗ್ ಮಾಡುವಂಥದ್ದೆಲ್ಲ ಈ ನಂಬರ್ನ ಬಳಸಿದಷ್ಟು ಆಗ್ತಾ ಹೋಗುತ್ತೆ. ಹಾಗಾಗಿ ನಂಬರ್ನ ಚೂಸ್ ಮಾಡಬೇಕಾದ್ರೆ ನಮಗೆ ಅದೃಷ್ಟ ಕೊಡುವಂತಹ ನಂಬರು ಯಾವುದು ಅಂತ ನೋಡ್ಕೊಂಬಿಟ್ಟು ಆ ರೀತಿಯ ನಂಬರ್ನ ನಾವು ಚೂಸ್ ಮಾಡಿ ಅದನ್ನು ಬಳಸೋದ್ರಿಂದ ನಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ನೋಡ್ಬೋದು. ಮುಂಬರುವ ವಿಡಿಯೋದಲ್ಲಿ ಯಾವ ರೀತಿ ಫೋನ್ ನಂಬರ್ನ ಚೂಸ್ ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ.